ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಯಲ್ಲಿ ಪಂಚಾಯತ್ ಮತ್ತು ಪೌರಾಡಳಿತ ಸಂಸ್ಥೆಗಳಲ್ಲಿ 5%ರಷ್ಟು ಹಣವನ್ನು ಅಂಗವಿಕಲರಿಗಾಗಿ ಖರ್ಚು ಮಾಡುವ ರಾಜ್ಯ ಮಟ್ಟದ ದೊಡ್ಡ ಹೋರಾಟ ಸಂಘಟಿಸಲಾಗಿತ್ತು. ಈ ಹೋರಾಟದಲ್ಲಿ ರಾಜ್ಯದ 20 ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಅಂಗವಿಕಲರ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಮುಖಾಂತರ ರಾಜ್ಯದ ಅಂಗವಿಕಲರ ಅತ್ಯಂತ ಸಂಕಷ್ಟದ ಅಂಗವಿಕಲರ ಮೇಲೆ ಕರುಣೆ ತೋರಿಸಿ, ದಯೆ ತೋರಿಸಿ, ನಾವು ಏನು ಒಂದು ಬರುವಂಥ ದಿನಗಳಲ್ಲಿ ಈ ಒಂದು ಮನವಿ ತಗೊಂಡು ತಮ್ಮ ತಮ್ಮ ರಾಜ್ಯ ಸರ್ಕಾರ ಕಳಿಸಿ ಜಿಲ್ಲಾ ಮಟ್ಟದಲ್ಲಿರುವಂಥ ನಾವು ಈಗಾಗಲೇ ನೀವು ಸಾಕಷ್ಟು ಪತ್ರಗಳು ಬರ್ತೀವಿ. ಹಾಗಾಗಿ ಒಂದಿಷ್ಟು ನಮ್ಮ ಜೊತೆ ನಾವು ಪ್ರಮುಖರ ಒಂದು ಅರ್ಧ ಗಂಟೆ ತಾವು ಏನೇನು ಮಾಡಬೇಕಾಗತ್ತೆ, ನಾವು ಏನೇನು ಮಾಡಬೇಕು ನಿಮಗೆ, ಅದು ಇದು ಏನೇನು ಕಾರ್ಯರೂಪಕ್ಕೆ ತರಾಗ್ತದೆ, ಬರುವಂಥ ದಿನಗಳಲ್ಲಿ ನೀವು ನಮ್ಮನ್ನು ಒಂದು ಕರೆಸಿ ಒಂದು
ನೀವು ಸೋಂಕಿದ್ರಿಂದ ನೀವು ಕೇಸ್ ದಾಖಲ ಮಾಡ್ಕೊಡಿ ಅಂದ್ರೆ ಪೊಲೀಸ್ ಸ್ಟೇಷನ್ದಾಗ ಯಾವ ಅಧಿಕಾರಿ ಕೂಡ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮೊನ್ನೆ SP ಆಫೀಸ್ಗೆ ಹೋಗಿ ಸರಿ, SP ಆಫೀಸ್ನಾಗ ರ್ಯಾಪ್ ಇತ್ತು. ಅವ್ರಿಗೆ ಹೋಗಿ ಕೇಳಿದ್ರೆ ನಾವೇನ್ ಮಾಡ್ಬೇಕಪ್ಪ, ಗಾಡಿ ಅಲ್ಲೇ ಹಚ್ಚಪ್ಪ, ಇಲ್ಲಿ ಗಾಡಿ ತರಬೇಡ ಅಂತ ಅಂತಾರೆ. ನಮ್ಮ ಜಿಲ್ಲಾ ಅಧಿಕಾರಿಗಳು ನಮ್ಗೆ ಒಂದು ತಂದೆ ತಾಯಿಗಿಂತ ಹೆಚ್ಚಿಗೆ ಸ್ಥಾನ ಕೊಟ್ಟರೆ 2016ದಾಗ. ನಾವು ಒಂದು ತಂದೆ ತಾಯಿಗೆ ಹೇಳಿಲ್ಲಪ್ಪ ಅಂದ್ರೆ ನಾವು ಜಿಲ್ಲಾಧಿಕಾರಿಗೆ ಹೇಳುವಂತ ಇದು ಆಗ್ತದ. ಹೀಗಾಗಿ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್, ನಮಗೆ ಯಾವುದೇ ರೀತಿಯಲ್ಲಿ ದ್ವೇಷ ಇಲ್ಲ. ಏನಪ್ಪ ಅಂದ್ರೆ ಈ ಒಂದು ಸಿಸ್ಟಮ್ ಏನಿದೆ ನಮ್ಮ ಅಂಗವಿಕಲರಿಗೆ, ಯಾಕಂದ್ರೆ ಒಂದು ರೀತಿಯಲ್ಲಿ ನೋಡ್ತಾ ಇಲ್ಲ. ನಾವು ನಿಮ್ಮ ಜೊತೆಯಲ್ಲಿ ಬಳಸ್ತೀವಿ, ನಮಗೆ ಅನುಕಂಪ ಬೇಡ, ಅವಕಾಶ ಕೊಡ್ರಿ. ನೀವು ಸ್ವಲ್ಪ ಎದ್ದು ನಿಲ್ಲಕ್ಕೆ ನಮ್ಗೆ ಸಹಾಯ ಮಾಡಿದ್ರೆ ನಾವು ಎದ್ದು ನಿಲ್ತೀವಿ. ಯಾಕಂದ್ರೆ ನಮ್ಮ MS care sir ಅವ್ರು ಎರಡು ಅಂಕಲ್ ಇಲ್ಲ ಅಂದ್ರು ಅವರು ತಹಸೀಲ್ದಾರ್ ಆಫೀಸ್ ರಿಸೈನ್ ಮಾಡಿ 3000 ಜನ ವಿದ್ಯಾರ್ಥಿಗಳು ಇವತ್ತು ಅಲ್ಲಿ ಪಾಠ ಕೇಳ್ತಾರ. 150 ಜನ ಗೌರ್ಮೆಂಟ್ ಸಂಬಳ ತಗೋತಾರೆ, ಸಂಬಳ ತಗೋತಾರೆ. ಆ ರೀತಿಯಲ್ಲಿ ನಾವು ಇಷ್ಟೇ ಕೇಳೋದು, ನಮ್ಗೆ ಅವಕಾಶ ಕೊಡ್ರಿ ಮತ್ತು ನಮ್ಗೆ ಅವಹೇಳನ ಮಾಡಬೇಡಿ. ಪ್ರತಿಯೊಂದು ಇಲಾಖೆ ನೋಡಿ ಸರ್, ಈಗ ಅಂಗವಿಕಲರು ಹೋಗ್ಬೇಕು ಸರ್ಕಾರದ ದವಾಖಾನೆಗೆ, ಮ್ಯಾಗ ಹೋಗ್ಬೇಕು.
ಜಿಲ್ಲಾಧಿಕಾರಿಗಳು ಈ ಒಂದು ಪ್ರತಿಭಟನೆ ಉದ್ದೇಶಿಸಿ ಒಂದೆರಡು ಮಾತಾಡ್ಬೇಕಂತ ಅವ್ರಿಗೆ ಕೇಳ್ಕೊತಾ ಇದ್ವಿ.
ಇವತ್ತು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ನಮಗೆ ಸಮಸ್ಯೆಗಳೇನಿದೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಮತ್ತು ಇವತ್ತು ಕೂಡ ಬೇಡಿಕೆಗಳೇನು ಹೇಳಿದ್ದಾರೆ. ಎಲ್ಲ ಮಟ್ಟದಲ್ಲಿ ಅದರಲ್ಲಿ ಏನೇನು ಅನ್ವಯ ಸಾಧಿಸಿ ನಮ್ಮ ಬೇಡಿಕೆಗಳಿಗೆ ಪರಿಹಾರ ಕೊಡಬೇಕಾಗ್ತದೆ, ಅದರ ಮಾರ್ಗದಲ್ಲಿ ಏನೇನು ಮಾಡಬೇಕಾಗುತ್ತದೆ ಅದನ್ನು ಇವತ್ತು ಮೊನ್ನೆನೂ ಸಾಕಷ್ಟು ವಿಚಾರಗಳು ಹೇಳಿದ್ದಾರೆ. ಎಲ್ಲ ಕೂಡ ಮಾಡ್ಕೊಂಡಿದ್ದೀವಿ. ಒಂದು ಸಂದರ್ಭದಲ್ಲಿ ಕಾಯ್ದೆ ಇವತ್ತು ಕಾನೂನು ಗ್ರಾಮ ಪಂಚಾಯತ್ಗಳಲ್ಲಿ ಎಲ್ಲಿ ಬೇಕಾದಾಗ ಆ ರೀತಿ ಕೆಲಸ ಮಾಡ್ತಾರೆ.
ಇದು ಇಲ್ಲ.
BRWMR
ಇಲ್ಲ.
ಸಾಕಷ್ಟು ಮಟ್ಟದಲ್ಲಿಯೂ ಕೂಡ ನಾಲ್ಕು ಜಿಲ್ಲಾ ಮಟ್ಟದಲ್ಲಿ
ಸಾಲ್ವ್ ಆಗ್ತದೆ ಸರ್. ಜಿಲ್ಲಾ ಮಟ್ಟಕ್ಕೆ ಬರಂಗೇ ಇಲ್ಲ ಸರ್.
ದೂರ ಅಲ್ಲಿ ಸಾಗರದಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗೋದು, ಇಲ್ಲಿ ಕರ್ಕೊಂಡು ಹೋಗೋದು ತುಂಬಾ ಕಷ್ಟ. ಒಂದು ತಾಲೂಕು ಮಟ್ಟದಲ್ಲಿ ಆ ಶೆಡ್ಯೂಲ್ ಅನ್ನು ನನ್ನ ಆಫೀಸ್ನಲ್ಲಿ ನಾನು ಡೇಟ್ ಫಿಕ್ಸ್ ಮಾಡಿ ಆರ್ಡರ್ ಮಾಡಿ ಕೊಡ್ಬೇಕಂತ ನಾನು ನಿನ್ನೆ ತಾವು ನೇರದಲ್ಲಿ ಹೋಗಿದ್ರಲ್ಲ, ಆ ಆದೇಶ ಕೊಟ್ಟಿದ್ದೇನೆ.
ಎಸ್.
ಅದು ಒಂದು 180 ಆಗಿದೆ. ಫಸ್ಟ್ ಅನುದಾನ ಚರ್ಚೆ ಮಾಡಿದರೆ ಮೊನ್ನೆ ನಾವು ಡಿಸ್ಟರ್ಬಲ್ ಆಗ್ತದೆ. ಎಲ್ಲ ಪಂಚಾಯತ್ಗಳು ತಲಾ 5 ಕೋಟಿ 5 ಕೋಟಿ ಪ್ರತಿ ವರ್ಷ ಪಾರದರ್ಶಕವಾಗಿ ಆ ಪಂಚಾಯತ್ ಒಳಗಡೆ ಸಮರ್ಪಣೆ ಮಾಡಬೇಕು ಆದೇಶ ಮಾಡಿದ್ದೇನೆ.
ಎಸ್. ಎಸ್.
ಎಲ್ಲ ಸಿಇಒ ಮುಖಾಂತರ ಎಲ್ಲ ಪಂಚಾಯತ್ ಹೋಗಿದೆ. ಬರುವಂತ ದಿನಗಳಲ್ಲಿ ಅದು ಕೂಡ ವ್ಯವಸ್ಥೆ ಮಾಡ್ತಾರೆ. ಈಗ ಸಾಕಷ್ಟು ಇದನ್ನ ಇದೇ ಕಾರಿನಲ್ಲಿರುವಂತ
ಈಗಾಗಲೇ ಎಲ್ಲ ಇಲಾಖೆ ಹಾಕಿದ್ರು ಸರ್. ಫಸ್ಟ್ ಅದು ಒಳ್ಳೆ ಏನಾಗಿದೆ, ನಮ್ಗೆ ವಿಕಲಚೇತನ ತಗೊಂಡಿದ್ದಾರೆ ಅಂತ ನನಗೆ ಗೊತ್ತಾಗಿಲ್ಲ ಸರ್.
ಆ ಡಿಸಿದಲ್ಲಿ ತಗೊಂಡಿರೋದು ಆ ರೀತಿ ಏನೇನು ಸಮಸ್ಯೆಗಳಿದೆ ಅದನ್ನೆಲ್ಲ ಈ ಹಂತದಲ್ಲಿ ಮಾಡುವಂಥದ್ದು ಮಹಾಸಂಘ ವಿಷಯದಲ್ಲಿ ಏನೇನು ಬೇಡಿಕೆಗಳಿದೆ ಅದು ಕ್ರಮ ನಿರೀಕ್ಷೆ ಕೂಡ ಜಾರಿ ಅದು ಕೂಡ ತಮ್ಮ ಸಂಖ್ಯೆಗಳಿರ್ತವೆ.
ಮೊನ್ನೆ ಲೆಟರ್ ತಮ್ಗೆ ಕೊಟ್ಟಿದ್ದೀನಿ ಸರ್. ಹಾಂ
ಅದ್ರ ಮುಖಾಂತರ ಅದು ಒತ್ತಾಯ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಸರ್ಕಾರದಲ್ಲೂ ಕೂಡ ಅದಕ್ಕೆ ತೆಗೆದುಕೊಳ್ಳುವಂತ ಮಾಡ್ತೀವಿ. ಆದಷ್ಟು ನಮ್ಮಲ್ಲಿ ಈ ಒಂದು ಸಮಸ್ಯೆಗೆ ಅಂತಿಮ ಅಂತ ಒಂದು, ಯಾಕಂದ್ರೆ ಕಾಯ್ದೆ ಬಂದು 2016ರಿಂದ 10 ವರ್ಷ ಆಗ್ತಾ ಬಂತು.
ಸರ್, ಅದ ಒಂದು ಬೇಜಾರು, ಅದೇ ಬೇಜಾರು.
ಅದು ಅನುಷ್ಠಾನಗೊಳಿಸುವಲ್ಲಿ ಆಗುವಂತ ಅಡಚಣೆಗಳಲ್ಲಿ ಏನಿದೆ ಎಲ್ಲ ಅರಿವಿಕೊಂಡು ಅದನ್ನು ಒಂದು ಹಂತ ಹಂತವಾಗಿ ನಾವು ಸಾಲ್ವ್ ಮಾಡಿಕೊಂಡು ಹೋಗೋಣ.
ಹಾಂ sir.
ನಿಮ್ಮ ಸಹಕಾರ ಜಿಲ್ಲಾಧಿಕಾರಿ ಯಾವಾಗಲೂ ಬೇಕಾಗ್ತದೆ.
Yes sir.
ಮೊನ್ನೆ ತಾವು ಬಂದು ಕೊಟ್ಟಿರುವಂತ ಸಲಹೆಗಳ ಆಧಾರದ ಮೇಲ್ಗಡೆ ನಾವು ಪ್ರಿಸ್ಕ್ರಿಪ್ಷನ್ ಮಾಡುವಂತ ಆಕ್ಷನಬಲ್ ಪಾಯಿಂಟ್ ಅನ್ನು ಅದರಲ್ಲಿ ತೆಗೆಸಿ ಸಭೆಗಳಾಗಬೇಕಂತಂದ್ರೆ ನಾವೇ ಡೇಟ್ ಅನ್ನು ಫಿಕ್ಸ್ ಮಾಡಿ ಕೊಡುವಂತದ್ದಾಗಿರ್ಬೋದು, ಪಾರದರ್ಶಕತೆ ವಿಚಾರದಲ್ಲಿ ಆಗಿರುವಂತದ್ದಾಗಿರ್ಬೋದು, ಮತ್ತೆ ಬೇರೆ ಬೇರೆ ಬೇಡಿಕೆಗಳಲ್ಲಿ ಏನೇನು ಹೇಳಿದಾರಲ್ಲ ಅದರಲ್ಲಿ ಈ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮನೆಗಳ ವಿಚಾರದಲ್ಲಿ ಕೂಡ ಹೌಸಿಂಗ್ ಬೆನಿಫಿಷರೀಸ್ ಅಂತ ಹೇಳಿದ್ರೆ ಒಂದು ಗ್ರಾಮ ಪಂಚಾಯತ್ ಇಷ್ಟಂತ ಟಾರ್ಗೆಟ್ ಬರ್ತದೆ.
Yes sir. Yes. Yes. ಹಾಂ ಹಾಂ ಸರ್. ಎಸ್ ಸರ್. ಹಾಂ ಹಾಂ.
ಇಲ್ಲಿ ಯಾರಾದ್ರೂ ವಿಕಲಚೇತನ ಅಪ್ಲೈ ಮಾಡಿದ್ರೆ ಅವ್ರಿಗೆ ಪ್ರಥಮ ಆದ್ಯತೆ ಕೊಟ್ಟು ಉಳಿದ ಟಾರ್ಗೆಟ್ ಅನ್ನು ಆಯ್ಕೆ ಮಾಡಬೇಕು. ಆ ಸೂಚನೆಯನ್ನು ಕೂಡ ನಾವು ಸಭೆಯಲ್ಲಿ ಕೊಟ್ಟಿದ್ದೇನೆ.
ಎಸ್.
ಇದೆಲ್ಲ ಪ್ರೊಸೀಡಿಂಗ್ಸ್ ಬರ್ತದೆ. ಲಾಸ್ಟ್ ಟೈಮ್ ಪ್ರೊಸೀಡಿಂಗ್ಸ್ ಬಂದಿಲ್ಲ ಅಂತ ಹೇಳಿ ಪ್ರೊಸೀಡಿಂಗ್ಸ್ ಬಂದಿಲ್ಲ.
ಇಲ್ಲ ಸರ್, ಏನೂ ಇಲ್ಲ ಇಲ್ಲ ಸರ್.
ಅದನ್ನು 10 ದಿವಸ ಒಳಗಡೆ ಈ ಸಲ ಏನ್ ಮೀಟಿಂಗ್ ಮಾಡಿದ್ರಲ್ಲ, ಈ ಸಲ ಪ್ರೊಸೀಡಿಂಗ್ಸ್ ಮಾಡಿ 10 ದಿವಸ ಒಳಗಡೆ ಎಲ್ಲ ಇಲಾಖೆಗಳು ಅದನ್ನು ಕಂಪ್ಲೀಟ್ ಮಾಡ್ಬೇಕಂತ ಹೇಳಿದೆ. ಪ್ರತಿಯೊಂದು ಇಲಾಖೆಯಲ್ಲಿ ಏನು ಕ್ರಮ ಮಾಡಬೇಕಂತ ಕ್ರಮವಾರು ಪ್ರೊಸೀಡಿಂಗ್ಸ್ ಮಾಡಿ 100 ಕಾಪಿ ಕೊಟ್ಟಿದ್ರೆ ಎಲ್ಲ ಇಲಾಖೆಗಳು ಕೊಟ್ಟಿದ್ದೇವೆ.
ಸರ್, ಸುಮಾರು ಸಲ ಹೋಗಿ ಹೋಗಿ
65 1 ಕೋಟಿ 65 ತೋಟಗಾರಿಕೆ ಇಲಾಖೆದಾಗಿದ್ದು ಇದನ್ನು ಹೋಯ್ತು. ಇನ್ನೊಂದು 2016ರಲ್ಲಿ ಆಕ್ಟ್ ಬಂದಿದ್ದಾರೆ.
ಬರ್ರಿ ಬಾಜು. ಬಾಜು ಬರ್ರಿ ಕಡೆ ಬರ್ರಿ ಬರ್ರಿ.
10 ವರ್ಷ ಸತತ ಹೋರಾಟ ಮಾಡಿದೆ ಸರ್. ಡೆಲ್ಲಿಗೆ ಹೋಗಿ ಸುಮಾರು ಒಂದು 100-200 ಜನ ಆ ಒಂದು ಕಾಯ್ದೆ ತಂದೆವು. ಈಗ ನಮ್ಮ DW ಈ ಒಂದು ನೀವು ಮಿಸ್ಯೂಸ್ ದಿನಾಚರಣೆ ಆಗುದು ಕುರಿತು ಆ ಒಂದು ಜಾಗೃತಿ ಮಾಡ್ತಿ, ಪೆಲ ಜಾಗೃತಿ ಮಾಡ್ತಿ ಎಲ್ಲ ಕಡೆ ಸ್ವಲ್ಪ ಬ್ಯಾನರ್ದಾಗ ಹಾಕಿ. ಈ ಸರ್ತಿ ಒಂದು ಅಟ್ರಾಸಿಟಿ ಕಾಯ್ದೆ ಅದಪ್ಪ. ಅಂಗವಿಕಲ ವಿಕಲಚೇತನ ಇರ್ತಾರ, ಅಟ್ರಾಸಿಟಿ ನಾನ್ ಬೇಲೇಬಲ್ ಕೇಸುಗಳನ್ನು ಮನವರಿಕೆ ಮಾಡ್ರಿ ಅಂತ ಹೇಳಿದ್ರು. ಅದು ಯಾರು ಕಾಡೋದು ತಯಾರಿಲ್ಲ.
ಚರ್ಚೆ ಮಾಡಿದ್ದೇವೆ ಸರ್.
ಇನ್ನೊಂದು ಸರಿ, ಇದು 5% ಅನುದಾನ ಇಲ್ಲ ಅಲ್ರಿ. ಸುಮಾರು ನಾನು 30 ಪಂಚಾಯತಿಗೆ RTI ಹಾಕಿದ್ದು.
है, अभी सब्सक्राइब करें।